ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ ಹನ್ನೊಂದು. ಮಿಸ್, ಒಂದು ನಿಮಿಷ ಇರಿ. ನಿಮ್ಮ ಕಣ್ಣಲ್ಲಿರೋ ನೋವು ನೋಡಿದರೆ ತುಂಬ ನೋವಾಗಿದೆ ಅನಿಸುತ್ತೆ. ಎಲ್ಲಿ ನಿಮ್ಮ ಕಾಲು ತೋರಿಸಿ, ಏನಾಗಿದೆ ನೋಡ್ತೀನಿ. ಅವಳು ಏನಾದರೂ ಹೇಳುವ ಮೊದಲೇ ಅವನು ಅವಳ ಪಾದವನ್ನು ನೋಡುವ ಸಲುವಾಗಿ ತುಸು ಮುಂದಕ್ಕೆ ಬಾಗಿದಾಗ ಅವಳಿಗೆ ಭಯದಿಂದಾಗಿ ಜೀವ ಬಾಯಿಗೆ ಬಂದಂತಾಗಿತ್ತು. ಅಂದು ಮೌನಿಕಾ ಬಸ್ ಇಳಿದು ಮನೆ ತಲುಪುವಾಗ ಸ್ವಲ್ಪ ಲೇಟಾಗಿತ್ತು. ಅವಳ ಅತ್ತೆಯ ಮುಖ ಗಡಿಗೆ ಗಾತ್ರವಾಗಿತ್ತು. ಹಸಿವು ಬಾಯಾರಿಕೆಯಿಂದ ಬಳಲಿ ಹೋದರೂ ಅವಳಿಗೊಂದು ಲೋಟ ಕಾಫಿಯೂ ಸಿಗುತ್ತಿರಲಿಲ್ಲ. ಬದಲಾಗಿ ಬೆಳಗ್ಗಿನಿಂದ ಬಿದ್ದಿದ್ದ ಪಾತ್ರೆಗಳು ತನಗೆ ಮುಕ್ತಿ ಕೊಡು ಎಂದು ಅವಳ ದಾರಿಯನ್ನೇ ಕಾಯುತ್ತಾ ಕುಳಿತಿರುತ್ತಿದ್ದವು. ಬೆಳಗ್ಗೆ ಅವಳೇ ಒಗೆದು ಹಾಕಿದ್ದ ಬಟ್ಟೆಯನ್ನ ಟೆರೆಸ್ ಮೇಲಿಂದ ತಂದು ಮಡಚಿ ಇಡಬೇಕಾಗಿತ್ತು. ಬಳಿಕ ರಾತ್ರಿಯ ಅಡುಗೆ ಕೆಲಸ ಅವಳ ತಲೆಯ ಮೇಲೆ ಬಿದ್ದಿತ್ತು. ಚಪಾತಿ, ಪಲ್ಯ, ಜೊತೆಗೆ ಒಂದಿಷ್ಟು ಅನ್ನ ಸಾರು. ಅಡುಗೆ ಮನೆಯಿಂದ ಹೊರಗೆ ಅಡಿಯಿಡುವಷ್ಟರಲ್ಲಿ ಬೆನ್ನು ಬಿದ್ದು ಹೋಗುವಂತಾಗಿತ್ತು ಮೌನಿಕಾಗೆ. ಕೆಲಸಗಳನ್ನೆಲ್ಲ ಬೇಗ ಬೇಗನೆ ಮಾಡಿ ಮುಗಿಸಿ ಕೋಣೆಗೆ ಬಂದು ತನ್ನ ಬ್ಯಾಗ್ನಿಂದ ಪುಸ್ತಕ ತೆಗೆದಿದ್ದಳಷ್ಟೇ, ಆಗ ಅವಳ ಸೋದರಮಾವನ ಮಗಳು ಅಶ್ವಿನಿ ತನ್ನ ಬಟ್ಟೆಗೆ ಇಸ್ತ್ರಿ ಹಾಕಿಕೊಟ್ಬಿಡೆ ಎನ್ನುತ್ತಾ ಬಂದಿದ್ದಳು. ಆ ಕೆಲಸವೂ ಮಾಡಿಕೊಟ್ಟಳು. ಹೊಟ್ಟೆಗೆ ಹಿಟ್ಟಿಲ್ಲ, ಬಳಲಿದ ದೇಹಕ್ಕೆ ರೆಸ್ಟ್ ಅಂತೂ ಇಲ್ಲವೇ ಇಲ್ಲ. ಮನೆಯ ಉಳಿದ ಸದಸ್ಯರೆಲ್ಲ ಸಂಜೆ ಕಾಫಿ ತಿಂಡಿ ತಿಂದಿದ್ದರಿಂದ ಅವರಿಗೆ ಹಸಿವಾಗುತ್ತಿರಲಿಲ್ಲ. ಆದರೆ ಪಾಪ ಹುಡುಗಿ ಬೆಳಗ್ಗೆ ಅರೆಹೊಟ್ಟೆ ತಿಂದು ಹೋದ ಜೀವ ಹಸಿವು ಬಳಲಿಕೆಯಿಂದ ಬೆಂಡಾಗಿ ಆ ತಣ್ಣಗಿನ ನೆಲದಲ್ಲಿ ಗೋಡೆಗೆ ಒರಗಿ ಕುಳಿತು ಊಟದ ಸಮಯದ ನಿರೀಕ್ಷೆಯಲ್ಲಿದ್ದಿದ್ದು ಆ ಮನೆಯವರಾರ ಗಮನಕ್ಕೂ ಬಂದೇ ಇರಲಿಲ್ಲ. ಯಾವಾಗ ಅತ್ತೆ ಎಲ್ಲರಿಗೂ ಬಡಿಸಲು ತನ್ನನ್ನು ಕರೆಯುತ್ತಾರೋ ಎಂದು ಕಾದು ಕುಳಿತಿದ್ದಳು ಮೌನಿಕಾ. ತನಗೂ ಎಲ್ಲರಂತೆ ತಂದೆ ತಾಯಿಯ ಪ್ರೀತಿಯ ಮಗಳಾಗಿ ಹೆತ್ತವರ ಪ್ರೀತಿ ಸಿಗುವಂತಿದ್ದರೆ, ತನ್ನ ತಾಯಿ ಜೀವಂತವಾಗಿದ್ದಿದ್ದರೆ ತನಗಿಂತಹ ದುರ್ಗತಿ ಬರುತ್ತಿರಲಿಲ್ಲ. ನೆನೆಸಿಕೊಂಡಾಗ ಅವಳ ಕಣ್ಣಂಚು ಒದ್ದೆಯಾಗಿ ಕಣ್ಣೀರು ಹರಿಯಲಾರಂಭಿಸಿತ್ತು. ಎರಡೇ ಎರಡು ಕ್ಷಣ ಮಾತ್ರ. ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದಳು ಮೌನಿಕಾ. ಹೇಗೂ ಡಿಗ್ರಿ ಕ್ಲಾಸ್ಗೆ ಸೇರಿಯಾಗಿದೆ. ಇನ್ನು ಇನ್ನು ಎರಡೂವರೆ ವರ್ಷಗಳು ಕಳೆದರೆ ಹೇಗಾದರೂ ತನ್ನ ಡಿಗ್ರಿ ಮುಗಿಯುತ್ತದೆ. ಬಳಿಕ ಎಲ್ಲಾದರೂ ಕೆಲಸಕ್ಕೆ ಸೇರಿ ತನ್ನ ಜೀವನವನ್ನು ತಾನೇ ನಿರೂಪಿಸಿಕೊಳ್ಳಬೇಕು ಎಂಬ ನಿರ್ಧಾರಕ್ಕೆ ಬಂದು ತನ್ನ ಬ್ಯಾಗ್ನಿಂದ ಪುಸ್ತಕ ತೆಗೆದು ಓದಲಾರಂಭಿಸಿದ್ದಳು. ಅಂದು ರಾತ್ರಿ ಮಲಗಿದಾಗ ಅವಳಿಗೆ ಸುಂದರವಾದ ಕನಸು ಬಿದ್ದಿತ್ತು. ಆ ಕನಸಿನ ತುಂಬ ಅವಳ ಮನಸ್ಸನ್ನು ಕದ್ದ ಆ ಸುರಸುಂದರಾಂಗನೇ ತುಂಬಿಕೊಂಡಿದ್ದ. ಸುಂದರವಾದ ಕನಸುಗಳು. ಮತ್ತೆ ಯಾವುದೇ ವಿಶೇಷತೆಯೂ ಇಲ್ಲದೆ ದಿನಗಳು ಉರುಳುತ್ತಿದ್ದವು. ಮೊದಲ ಸೆಮಿಸ್ಟರ್ ಎಕ್ಸಾಮ್ ಕೂಡ ಕಳೆದು ರಿಸಲ್ಟ್ ಬಂದಿತ್ತು. ಅಷ್ಟು ಕಷ್ಟದ ನಡುವೆಯೂ ಎಂಬತ್ತೈದು ಪರ್ಸೆಂಟ್ ಅಂಕಗಳೊಂದಿಗೆ ಪಾಸಾಗಿದ್ದಳು ಮೌನಿಕಾ. ಅಂದೇಕೋ ಕಾಲೇಜು ಬಿಟ್ಟು ಹತ್ತು ನಿಮಿಷ ಕಾದ ಬಳಿಕ ಬಸ್ ಬಂದಿತ್ತು. ನೂಕು ನುಗ್ಗಲಿನ ನಡುವೆ ಹತ್ತಾರು ಜನರೊಂದಿಗೆ ಅವಳು ಮಧ್ಯದ ಬಾಗಿಲ ಮೂಲಕ ಬಸ್ನೊಳಗೆ ನುಸುಳಿಕೊಂಡಿದ್ದಳು. ಹೇಗೋ ಕಷ್ಟಪಟ್ಟು ಎರಡನೇ ಮೆಟ್ಟಿಲು ಏರಿದ್ದಳು.
ಅವಳ ಹಿಂದಿನಿಂದ ಹತ್ತಿದ ನಾಲ್ಕೈದು ಜನರು ದೂಡಿದ್ದರ ಪರಿಣಾಮವಾಗಿ ಮೇಲಿನ ಸ್ಟೆಪ್ನಲ್ಲಿ ನಿಂತಿದ್ದಳು. ಬಸ್ಸು ನಿಧಾನವಾಗಿ ಹೊರಟಿತು. ಆಗಲೇ ಓಡಿಕೊಂಡು ಬಂದ ಯುವಕನೊಬ್ಬ ಬಸ್ ಹತ್ತಿ ಅವಳ ಅತಿ ಸನಿಹದಲ್ಲಿ ಬಂದು ನಿಂತಿದ್ದ. ತನ್ನ ಪಕ್ಕ ನಿಂತವರಾರೆಂದು ಕುತೂಹಲದಿಂದ ನೋಡಲು ಅವಳಿಗವನ ಪರಿಚಯ ಸಿಕ್ಕಿತ್ತು. ಅದು ಅವನೇ, ಅವಳ ಹೃದಯದಲ್ಲಿ ವಿಶಿಷ್ಟವಾದ ಸ್ಥಾನವನ್ನು ಪಡೆದ ಅವಳ ಆಪದ್ಬಾಂಧವ. ಅಂದು ಅವನಿಗೆ ಕೃತಜ್ಞತೆಗಳನ್ನು ಅರ್ಪಿಸಲು ಸಾಧ್ಯವಾಗಿರಲಿಲ್ಲ ಮೌನಿಕಾಗೆ. ಈಗ ಮತ್ತೊಂದು ಅವಕಾಶ ಸಿಕ್ಕಿತ್ತು. ಗಾಳಿಗೆ ಹಾರಾಡುತ್ತಿದ್ದ ಅವಳ ಕೂದಲು ಅವನ ಮುಖವನ್ನು ಸ್ಪರ್ಶಿಸಿದಾಗಲೂ ಅವನು ಅವಳನ್ನು ನೋಡಲಿಲ್ಲ. ನಿರ್ಭಾವುಕನಾಗಿ ಹೊರಗೆ ನೋಡುತ್ತಾ ನಿಂತಿದ್ದ. ದಿನಗಳು ಕಳೆದಿದ್ದವಲ್ಲ, ಅವನು ತನ್ನನ್ನು ಮರೆತಿರಬಹುದು. ಆದ್ದರಿಂದ thanks ಹೇಳಿ ಅವನಿಗೆ ಎಲ್ಲವನ್ನೂ ಮತ್ತೆ ನೆನಪಿಸುವ, ವಿವರಿಸುವ ಮನಸಾಗದೆ ಸುಮ್ಮನೆ ನಿಂತಿದ್ದಳು ಮೌನಿಕಾ. ಆದರೆ ಅವಳ ಕಣ್ಣು ಮಾತ್ರ ಎರಡು ಮೂರು ಬಾರಿ ಅವನತ್ತ ಸರಿದದ್ದಂತೂ ಸುಳ್ಳಲ್ಲ. ಆಗಲೇ ಅವನ ಇನ್ನೊಂದು ಕೈಯಲ್ಲಿದ್ದ ಪುಸ್ತಕ ಕಾಣಿಸಿತ್ತು ಅವಳ ಕಣ್ಣಿಗೆ. ಆ ಹೆಸರನ್ನು ಓದಿಕೊಂಡಳು. Abhinav Vishwamitra, M A economics. College ಹೆಸರನ್ನು ನಮೂದಿಸಲಾಗಿತ್ತು. ಮುಂದಿನ ಸ್ಟಾಪ್ನಲ್ಲಿ ಒಂದಿಬ್ಬರು ಇಳಿದು ನಾಲ್ಕು ಜನ ಹತ್ತಿದ್ದರು. ಆಗಲೇ ಅವನು ಕಾಲಿಟ್ಟಿದ್ದು ಅವಳ ಕಾಲಿನ ಮೇಲೇಯಾಗಿತ್ತು. ತುಂಬಾ ಇಕ್ಕಟ್ಟಾದ ಸ್ಥಳದಲ್ಲಿ ಕಾಲು ಅಲುಗಾಡಿಸಲು ಜಾಗವಿರಲಿಲ್ಲ. ಅವನ ಸಂಪೂರ್ಣ ಭಾರ ಅವಳ ಕಾಲಿನ ಮೇಲೆ ಬಿದ್ದು ಈಗ ಜೀವ ಹೋಗುವಷ್ಟು ಯಮ ಯಾತನೆಯಾಯಿತು ಮೌನಿಕಾಗೆ. ಅವನದೋ ಬೂಟುಗಾಲು. ಆ ಕಾಲಿನ ಕೆಳಗೆ ಸಿಕ್ಕಿಹಾಕಿಕೊಂಡಿದ್ದ ಅವಳ ಪುಟ್ಟದಾದ ಮುದ್ದಾದ ಕಾಲಬೆರಳುಗಳು ಜಜ್ಜಿಹೋದಂತೆ ವಿಪರೀತ ನೋವಾಗಿ ಕಣ್ಣೀರು ಚಿಮ್ಮಿತ್ತು. ಸಾಧ್ಯವಾದಷ್ಟು ಗಟ್ಟಿಯಾಗಿ, ರೀ ನನ್ ಕಾಲು, ದಯವಿಟ್ಟು ನನ್ ಕಾಲ್ಮೇಲಿಂದ ಕಾಲ್ತೆಗೀರಿ. ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಅವನನ್ನು ತಳ್ಳಿದಳು. ಅದರಿಂದ ಅಸಮಾಧಾನಗೊಂಡವನು ಹುಬ್ಬು ಗಂಟಿಕ್ಕಿಕೊಂಡು ಅಸಮಾಧಾನದಿಂದಲೇ ಅವಳತ್ತ ತಿರುಗಿ ನೋಡಿದ್ದ. ರೇಗಲೆಂದು ಬಾಯಿ ತೆರೆದವನು ಅವಳ ಕಣ್ಣೀರನ್ನು ಕಂಡು ತುಸು ಮೆತ್ತಗಾಗಿ ಗುರುತು ಹತ್ತಿದವನಂತೆ ತನ್ನ ಕಾಲು ತೆಗೆದಿದ್ದ. ಅಲ್ಲಿ ಅವನಿಗೆ ಕಾಲಿಡಲು ಬೇರೆ ಜಾಗವೇ ಇಲ್ಲದ್ದರಿಂದ ಇನ್ನಾರದೋ ಕಾಲಿನ ಮೇಲೆ ಕಾಲಿಟ್ಟು ನಿಂತಿದ್ದ. ಅವಳ ಕಾಲು ನೋವಿನಿಂದಾಗಿ ಅಲ್ಲಾಡಿಸಲು ಕಷ್ಟವಾಗುತ್ತಿತ್ತು ಮೌನಿಕಾಗೆ. ಮನೆಗೆ ಹೋದರೆ ಕಾಲು ನೋವೆಂದು ಅವಳಿಗೇನೂ ಕೆಲಸ ಕಡಿಮೆಯಾಗುತ್ತಿರಲಿಲ್ಲ. ಬದಲಾಗಿ ನೀನು ಯಾವೂರ ರಾಜ್ಕುಮಾರಿ ಅಂತ ನಿಂಗೆ ಸ್ಪೆಷಲ್ ಆಗಿ ಓಡಾಡೋಕೆ ವ್ಯವಸ್ಥೆ ಮಾಡ್ಬೇಕು ಎಂದು ಅತ್ತೆಯ ಬೈಗುಳ ತಿನ್ನಬೇಕಾಗಿತ್ತು. ಬಸ್ ನಿಲ್ದಾಣದಲ್ಲಿ ಬಸ್ಸಿಳಿದು ಅಲ್ಲಿದ್ದ ಕಟ್ಟೆಯ ಮೇಲೆ ಕುಳಿತು ತನ್ನ ಕಾಲನ್ನು ಪರೀಕ್ಷಿಸತೊಡಗಿದಳು ಮೌನಿಕಾ. ಚಪ್ಪಲಿ ಕಳಚಿಟ್ಟು ಬಗ್ಗಿ ಪಾದವನ್ನು ಉಜ್ಜುತ್ತಾ, ಕಾಲು ಬೆರಳನ್ನು ಆಡಿಸುತ್ತಾ ರಕ್ತ ಸಂಚಾರ ಸುಗಮಗೊಳಿಸುವ ಪ್ರಯತ್ನದಲ್ಲಿದ್ದಾಗಲೇ ಯಾರೋ ಎದುರಿಗೆ ಬಂದು ನಿಂತಂತಾಗಿತ್ತು. ತಲೆ ಎತ್ತಿ ನೋಡಿದಾಗ, ಕಾಲು ತುಂಬ ನೋಯ್ತಾ ಇದೆಯೇನ್ರಿ, ನಡೆಯೋಕೆ ಆಗಲ್ವೇನ್ರಿ? ಅವನ ಕಣ್ಣುಗಳು ಮೃದುವಾಯಿತು. ಅವನನ್ನಲ್ಲಿ ನಿರೀಕ್ಷಿಸಿರಲಿಲ್ಲ. ಏಕಾಏಕಿ ಅವನ ಪ್ರಶ್ನೆ ಕೇಳಿ ಗಾಬರಿಗೊಂಡವಳು ಉತ್ತರಿಸಲಿಲ್ಲ. ಇದು ತಮ್ಮ ಮನೆಯ ಸಮೀಪದ ಬಸ್ ಸ್ಟಾಪ್. ತಮ್ಮನ್ನು ನೋಡಿದ ಪರಿಚಿತರು ಅತ್ತೆ ಮಾವನಿಗೆ ತಿಳಿಸಿದರೆ? ಅವನ ಪ್ರಶ್ನೆಗೆ ಉತ್ತರಿಸುವ ಗೊಡವೆಗೆ ಹೋಗಲಿಲ್ಲ ಮೌನಿಕಾ. ಹೆಸರಿನಂತೆ ಮೌನವಾಗೇ ಉಳಿದಿದ್ದಳು.
ತುಂಬ ನೋವಿದೆ ಏನ್ರೀ? ಇಲ್ಲೇ ಪಕ್ಕದ ಗ್ಯಾರೇಜ್ನಲ್ಲಿ ನನ್ನ ಬೈಕ್ ರಿಪೇರಿಗೆ ಕೊಟ್ಟಿದ್ದೀನಿ. ಇವತ್ತು ಕೊಡ್ತೀನಿ ಅಂತ ಹೇಳಿದಾರೆ. ತಗೊಂಡು ಬರ್ತೀನಿ. ನಿಮ್ಮನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಎಂದು ಅವನು ಹೇಳಿದಾಗಲೂ ಅವಳಿಂದ ಯಾವ ಪ್ರತಿಕ್ರಿಯೆಯೂ ಬಾರದಿದ್ದಾಗ ಯಾಕ್ರೀ ನನ್ನ ಹತ್ರ ಮಾತಾಡ್ತಿಲ್ಲ? ನಿಮ್ಮ ಕಾಲು ತುಳಿದು ನೋವು ಮಾಡಿದೆ ಅಂತ ನನ್ನ ಮೇಲೆ ಕೋಪಾನಾ? ಪಬ್ಲಿಕ್ ಬಸ್ನಲ್ಲಿ ಇದೆಲ್ಲ ಮಾಮೂಲಿ ಕಣ್ರೀ. ಆದ್ರೂ ಸಾರಿ ಕೇಳ್ತೀನಿ. ನಾನು ಬೇಕು ಅಂತ ಮಾಡಿದ್ದಲ್ಲ. ನಿಮ್ಮ ಮುಖ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತಿದೆ. I am very sorry. Only five minutes ಗಾಡಿ ತಗೊಂಡು ಬಂದ್ಬಿಡ್ತೀನಿ. ಇಲ್ಲೇ ಕೂತಿರಿ ಆಯ್ತಾ ಎಂದು ಅವನು ಹೇಳಿದಾಗಲೂ ಅವಳಿಂದ ಯಾವ ಪ್ರತಿಕ್ರಿಯೆಯೂ ಬಂದಿರಲಿಲ್ಲ. ಅವನ ಗಾಡಿಯಲ್ಲಿ ಹತ್ತಿ ಅವನ ಬೆನ್ನ ಹಿಂದೆ ಕುಳಿತು ಹೋಗುವ ಮನಸ್ಸಂತೂ ಅವಳಿಗೆ ಇಲ್ಲವೇ ಇಲ್ಲ. ಒಂದು ವೇಳೆ ಅದು ಮನೆಯಲ್ಲಿ ಗೊತ್ತಾದರೆ ರಾಮಾಯಣ ಶುರುವಾಗುವುದಂತೂ ಖಂಡಿತ. ಪ್ಲೀಸ್ ಬೇಡ. ಕಾಲು ನೋವು ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ನಾನೇ ನಡ್ಕೊಂಡು ಮನೆಗೆ ಹೋಗ್ತೀನಿ ಅವಳು ಧಡಕ್ಕನೆ ಎದ್ದು ನಿಂತಾಗ. ಇರಿ ಮಿಸ್, ಒಂದ್ನಿಮಿಷ. ನಿಮ್ಮ ಕಣ್ಣಲ್ಲಿರುವ ನೋವು ನೋಡಿದ್ರೆ ತುಂಬ ನೋವಾಗಿದೆ ಅನ್ಸುತ್ತೆ. ಇರಿ, ಎಲ್ಲಿ ನಿಮ್ಮ ಕಾಲು ತೋರಿಸಿ, ಏನಾಗಿದೆ ಅಂತ ನೋಡ್ತೀನಿ. ಅವಳು ಏನಾದರೂ ಉತ್ತರಿಸುವ ಮೊದಲೇ ಅವನು ತುಸು ಬಾಗಿ ಅವಳ ಪಾದವನ್ನು ನೋಡುವ ಸಲುವಾಗಿ ಮುಂದಕ್ಕೆ ಬಾಗಿದಾಗ ಅವಳಿಗೆ ಭಯವಾಗಿ ಜೀವ ಬಾಯಿಗೆ ಬಂದಂತಾಯಿತು. ಅವಳು ಕಳಚಿದ್ದ ಚಪ್ಪಲಿಯನ್ನು ಹಾಕಿರಲಿಲ್ಲ. ಅವಳ ಪಾದವನ್ನು ನೋಡಿದ್ದ. ಸ್ವೆಲ್ಲಿಂಗ್ ಇಲ್ಲ ರೀ ಅಂದ್ಮೇಲೆ ನೋ ಪ್ರಾಬ್ಲಮ್. ನೋವಿನ ಎಣ್ಣೆ ಹಚ್ಚಿ ಬಿಸಿನೀರಲ್ಲಿ ಶಾಖ ಕೊಟ್ರೆ ನೋವು ಕಡಿಮೆ ಆಗುತ್ತೆ. ಇಲ್ಲಾಂದ್ರೆ ಒಂದು ಪೇನ್ ಕಿಲ್ಲರ್ ತಿಂದು ಮಲಗಿ. ರಾತ್ರಿ ಒಳ್ಳೆಯ ನಿದ್ದೆ ಬರುತ್ತೆ. ನುರಿತ ವೈದ್ಯನಂತೆ ಸಲಹೆಯಿತ್ತಾಗ ಅವಳು ಅವನ ಮುಖವನ್ನೇ ನೋಡಿದಳು. ಶ್ರೀಮಂತ ಮಾತ್ರವಲ್ಲ ಸ್ಫುರದ್ರೂಪಿ ಯುವಕ. ಅವನು ತನ್ನಂತಹ ಬಡ ನಿರ್ಗತಿಕಳನ್ನು ಮಾತಾಡಿಸುವುದೆಂದರೆ ಅದರ ಹಿಂದಿನ ಉದ್ದೇಶವಾದರೂ ಏನು? ಈಗ ತಾನೇನಾದರೂ ಉತ್ತರಿಸದಿದ್ದಲ್ಲಿ ಅವನು ಅಲ್ಲಿಂದ ಕದಲುವುದಿಲ್ಲ ಎಂದು ಅರಿತವಳು I am alright now. ನಾನಿನ್ನು ಹೊರಡ್ತೀನಿ ಎಂದು ಮೆಲುವಾಗಿ ಹೇಳಿದಳು. Are you sure? ನಂಬಲಾರದೆ ಪ್ರಶ್ನಿಸಿದ. Yes. Okay, take care, bye. ಅವಳು ನೋಡುತ್ತಿರುವಂತೆ ಅವನು ಅಲ್ಲಿಂದ ಸರಿದು ಹೋಗಿದ್ದ. ಅವಳು ನಿಧಾನವಾಗಿ ನೋವಿನ ಕಾಲನ್ನು ಎಳೆದಿಡುತ್ತಾ ತಮ್ಮ ಮನೆಯ ಹಾದಿ ಹಿಡಿದಿದ್ದಳು. ಅವಳು ತುಸು ದೂರ ಹೋದಾಗ ಭರ್ರನೆ ಬಂದ ಬೈಕೊಂದು ಅವಳ ಪಕ್ಕದಲ್ಲಿ ನಿಂತಾಗ ಬೆದರಿ ಹಿಂದಕ್ಕೆ ಜರುಗಿದಳು. ಬೈಕ್ನಲ್ಲಿ ಇದ್ದವರನ್ನು ಕಂಡು ಕಾಲು ತುಳಿದು ನೋಯಿಸಿದ್ದಕ್ಕೆ ಸಾರಿ ಕೇಳಿ ಆಗಿದೆ, ಇನ್ನು ಮತ್ತೇಕೆ ಇವನು ಬಂದ ಎಂದು ನೋಡುತ್ತಿರಲು ಅವನು ಒಂದು ಕಂದು ಬಣ್ಣದ ಕವರನ್ನು ಅವಳಿಗೆ ನೀಡಿ. ಇದ್ರಲ್ಲಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಇದೆ. ಅದನ್ನ ತಿನ್ನಿ. ಈ ಜೆಲ್ ಹಚ್ಚಿದ್ರೆ ನಾಳೆ ಹೊತ್ತಿಗೆ ನೋವು ಮಂಗಮಾಯ ಆಗಿರುತ್ತೆ. ನೋಡ್ತಾ ಇರಿ ಎಂದು ಅವಳಿಗೆ ನೀಡಿದರೂ ಅವಳು ಅದಕ್ಕಾಗಿ ಕೈ ಚಾಚಿರಲಿಲ್ಲ.
ತಗೊಳ್ರೀ ಏನೂ ಆಗಲ್ಲ. ನಂಗೊತ್ತು ರೀ ನೀವ್ಯಾಕೆ ನಾನು ಡ್ರಾಪ್ ಕೊಡ್ತೀನಿ ಅಂದ್ರೂ ಬೇಡ ಅಂದಿದ್ದು ಅಂತ. ನಿಮ್ಮ ಮನೆ ಗೊತ್ತಾಗಿ ನಾನು ನಿಮ್ಗೆ ತೊಂದರೆ ಕೊಡೋಕೆ ಬರ್ತೀನಿ ಅಂತ ತಾನೇ? ನಾನು ಅಂತಹ ಹುಡುಗ ಅಲ್ಲ ಕಣ್ರೀ. ಓಕೆ, ನಿಮ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ಬೇಡ. ಇದನ್ನಾದ್ರೂ ತಗೊಳ್ಳಿ ಎಂದಾಗ ಅವಳು ಕೈನೀಡಿ ಅದನ್ನು ತೆಗೆದುಕೊಂಡು ಮೆಲುದನಿಯಲ್ಲಿ thanks ಎಂದು ಹೇಳಿದ್ದಳು. ಅದನ್ನ ಕೇಳಿ ಅವನ ಮುಖದಲ್ಲಿ ನಗು ಅರಳಿತು. ಅಬ್ಬಾ thanks ಏನೋ ಬಂತು. ಆದ್ರೆ ಒಂದು ನಗು? ಪ್ಲೀಸ್ ಒಮ್ಮೆ ನಕ್ಬಿಡಿ ನನ್ನ ಸಮಾಧಾನಕ್ಕಾಗಿ. ಇದೇನು ಆರ್ಡರ್ ಅಲ್ಲ ಕಣ್ರೀ ಬರೀ ರಿಕ್ವೆಸ್ಟ್. ಆವತ್ತೇ ಕೇಳಿದ್ದೆ ಈಗ್ಲಾದ್ರೂ. ಆಮ್ ಅಂದರೆ ಅವನಿಗೆ ತನ್ನ ನೆನಪಿದೆಯಾ? ಅವಳ ತಲೆ ಬಾಗಿತ್ತು. ತನ್ನ ಮುಖವನ್ನೇ ನೋಡದೆ ಕುಳಿತವಳ ಬಳಿ ಯಾಕೆ ನನ್ಮುಖ ನೋಡೋಕಾಗ್ದಷ್ಟು ಕೆಟ್ಟದಾಗಿದ್ಯಾ? ಎಂದಾಗ ತಲೆಯೆತ್ತಿ ಅವನನ್ನು ನೋಡಿದಳು. ಅವನ ನಗುತ್ತಿದ್ದ ತುಂಟ ಕಣ್ಣುಗಳು. ನಸು ಬಿರಿದ ತುಟಿ ಕಂಡಾಗ ಆ ನಗು ಅವಳ ತುಟಿಯಂಚಲ್ಲೂ ಪಸರಿಸಿತ್ತು. ಅವಳ ನಗು ಕಂಡು ಸಂಪ್ರೀತನಾದ. ವಾವ್ ನಿಮ್ಮ ನಗು ಅದೆಷ್ಟು ಚೆನ್ನಾಗಿದೆ ಕಣ್ರೀ. I like it. ಕಾಲು ನೋವೇನಾದ್ರೂ ಜಾಸ್ತಿ ಇದ್ರೆ ನಾಳೆ ಕಾಲೇಜ್ಗೆ ರಜಾ ಹಾಕಿ ರೆಸ್ಟ್ ತಗೊಳ್ಳಿ. Take care. ಬಾಯ್. ಅವನ ಗಾಡಿ ಧೂಳೆಬ್ಬಿಸುತ್ತಾ ಅಲ್ಲಿಂದ ಮುಂದಕ್ಕೆ ಸಾಗಿ ಮರೆಯಾಗಿ ಹೋಗಿತ್ತು. ಅವಳಿಗೆ ಈಗಲೂ ನಂಬಲೇ ಸಾಧ್ಯವಾಗುತ್ತಿಲ್ಲ. ತಾನು ಇದುವರೆಗೂ ಕಂಡಿದ್ದು ಕನಸಾ ನನಸಾ? ಆ ಸುಂದರಾಂಗ ತನ್ನ ನಗುವನ್ನು ಇಷ್ಟಪಡುತ್ತಾನೆಂದರೆ ಜೀವನದಲ್ಲಿ ಮೊದಲ ಬಾರಿಗೆ ಅವಳಿಗೆ ಹೊಗಳಿಕೆ ಸಿಕ್ಕಿದ್ದು. ಸಂತೋಷದಿಂದಲೇ ಮನೆಗೆ ಹೊರಟಳು. ಅಂದು ಕೂಡ ಮನೆ ಕೆಲಸಗಳೆಲ್ಲವೂ ಅವಳನ್ನು ಕಾಯುತ್ತಿದ್ದರೂ ಮನಸ್ಸು ಮಾತ್ರ ತುಂಬಾ ಪ್ರಫುಲ್ಲವಾಗಿತ್ತು. ಅದಕ್ಕೆ ಕಾರಣ ಆ ಸುರಸುಂದರಾಂಗ. ಅಷ್ಟು ಚೆನ್ನಾಗಿದ್ದು ತುಂಬಾ ಶ್ರೀಮಂತನಾದರೂ ತನ್ನಂತಹ ಬಡ ಹುಡುಗಿಯ ಬಗ್ಗೆ ಅಕ್ಕರಾಸ್ತೆ ವಹಿಸಿದ್ದನ್ನು ಕಂಡು ಅವಳ ಹೃದಯ ತುಂಬಿ ಬಂದಿತ್ತು. ಅಂದು ರಾತ್ರಿ ಅವನು ಹೇಳಿದಂತೆಯೇ ಎಣ್ಣೆ ಹಚ್ಚಿ ನೋವಿನ ಮಾತ್ರೆ ತಿಂದು ಮಲಗಿದ್ದಳು. ಒಳ್ಳೆಯ ಸುಖ ನಿದ್ದೆ ಬಂದಿತ್ತು ಹುಡುಗಿಗೆ. ಇಂದೇಕೋ ಅವಳ ಮನಸ್ಸು ಹೂವಾಗಿತ್ತು. ಮರುದಿನ ಬೆಳಗ್ಗೆ ಕಾಲುನೋವು ಕಡಿಮೆಯಾಗಿತ್ತು. ಕಾಲೇಜ್ ಗೆ ಹೋಗಿದ್ದಳು. ಬಸ್ ನಿಲ್ದಾಣ ತಲುಪುವಾಗ ಅವನೆಲ್ಲಾದರೂ ಕಾಣಸಿಗುವನೇ? ಅವಳ ಕಣ್ಣುಗಳು ಅವನನ್ನು ಅರಸುತ್ತಿದ್ದವು. ಇಲ್ಲ, ಕಾಣಸಿಗಲಿಲ್ಲ. ನಿರಾಸೆಯಾಗಿತ್ತು ಹುಡುಗಿಗೆ. ಆ ಶನಿವಾರ ಮಧ್ಯಾಹ್ನ ಊಟವಾದ ಬಳಿಕ ಅತ್ತೆಯ ಜೊತೆ ಮನೆಗೆ ಬೇಕಾದ ಗ್ರಾಸರಿ ಖರೀದಿಸಲೆಂದು ಬಂದಿದ್ದಳು. ಖರೀದಿಸಿದ ಸಾಮಾನುಗಳನ್ನು ಹೊತ್ತೊಯ್ಯುವುದಷ್ಟೇ ಅವಳ ಕೆಲಸವಾಗಿತ್ತು. ನೀನು ಈ ಚೀಲಗಳನ್ನ ಮನೆಗೆ ತಗೊಂಡ್ಹೋಗು. ನಾನು ನನ್ನ ಮಗಳು ನನ್ನ ಫ್ರೆಂಡ್ ಮನೆಗೆ ಹೋಗಿ ಆಮೇಲೆ ಬರ್ತೀವಿ ಎನ್ನುತ್ತಾ ಆಟೋ ಹತ್ತಿ ಅವರಿಬ್ಬರೂ ಹೊರಟು ಹೋಗಿದ್ದರು. ಅಲ್ಲಿಂದ ಅವರ ಮನೆಗೆ ಸುಮಾರು ಮೂರೂವರೆ ಕಿಲೋಮೀಟರುಗಳಷ್ಟು ನಡ್ಕೊಂಡು ಹೋಗ್ಬೇಕಾಗಿತ್ತು. ತಿಂಗಳಿಗಾಗುವ ಅಕ್ಕಿ ಬೇಳೆ.
ನಾಲ್ಕು ಜನರಿದ್ದ ಒಂದು ಮನೇಗೆ ತಿಂಗಳಿಗಾಗುವ ಅಕ್ಕಿ ಕಾಳುಗಳೆಂದ ಮೇಲೆ ಎರಡು ಚೀಲಗಳು ಮಣ ಭಾರವಿತ್ತು. ಒಂದೊಂದು ಹೆಜ್ಜೆ ಎತ್ತಿಡಲು ತುಂಬಾ ಕಷ್ಟವಾಗುತ್ತಿತ್ತು ಹುಡುಗಿಗೆ. ನಿಧಾನವಾಗಿ ಕಾಲೆಳೆದುಕೊಂಡು ಹೋಗುತ್ತಿದ್ದಳು ಮೌನಿಕಾ. ಕೈಯಲ್ಲಿ ಕಾಸಿದ್ರೆ ಆಟೋ ಮಾಡ್ಕೊಂಡಾದ್ರೂ ಹೋಗ್ಬೋದಾಗಿತ್ತು ಅಂದುಕೊಂಡಳು. ಆದರೆ ಹುಡುಗಿ ಕೈಲಿ ದುಡ್ಡೇ ಇರ್ಲಿಲ್ಲ. ನೆತ್ತಿಯ ಮೇಲೆ ಸುಡು ಬಿಸಿಲು. ಮುಖ ತುಂಬಾ ಬೆವರ ಹನಿಗಳು ಶೇಖರವಾಗಿದ್ದವು. ಅಷ್ಟರಲ್ಲಿ ಹ್ಯುಂಡೈ I ten ಕಾರೊಂದು ಅವಳ ಪಕ್ಕದಲ್ಲೇ ಬಂದು ನಿಂತಿತ್ತು. ಅವಳು ಡಾಮರ್ ರೋಡ್ನಿಂದ ಕೆಳಗೆ ನಡೆದುಕೊಂಡು ಹೋಗುತ್ತಿದ್ದರೂ ಪಕ್ಕದಲ್ಲೇ ಕಾರು ನಿಂತಾಗ ಭಯದಿಂದ ತುಸು ಜರುಗಿದ್ದಳು. ಆತಂಕದಿಂದಲೇ ಗಾಡಿಯತ್ತ ನೋಡಿದಾಗ ಆ ಗಾಡಿಯಲ್ಲಿದ್ದ ವ್ಯಕ್ತಿ ತುಂಬಾ ಆತ್ಮೀಯನಂತೆ. "ರೀ ಮಿಸ್, ನಿಂತ್ಕೊಳ್ರೀ" ಪರಿಚಿತ ಧ್ವನಿ ಕೇಳಿ ಅವಳು ನಿಂತಿದ್ದಳು. ಅವನು ಗಾಡಿಯಿಂದ ಇಳಿದು ಅವಳ ಸಮೀಪ ಬಂದು "ಯಾಕ್ರೀ ಕಾಲೆಳ್ಕೊಂಡು ಹೋಗ್ತಾ ಇದೀರಾ? ಕಾಲ್ನೋವಿನ್ನೂ ಕಡಿಮೆ ಆಗಿಲ್ವಾ? ನೋಡೋಣ ನಿಮ್ ಕಾಲ್ ತೋರ್ಸಿ" ಎನ್ನುತ್ತಾ ಅವಳ ಪಾದದತ್ತ ಬಗ್ಗಿ ನೋಡಲು ಮುಜುಗರಗೊಂಡವಳು "ಇಲ್ಲ, ಇಲ್ಲ, ಕಾಲ್ನೋವೇನೂ ಇಲ್ಲ" ಎಂದು ಉತ್ತರಿಸಿದಳು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಬೇರೆ ನಿರ್ವಾಹವೇ ಇಲ್ಲದ ಮೌನಿಕಾ ಆ ಯುವಕನೊಂದಿಗೇ ಅವನ ಕಾರ್ನಲ್ಲಿ ಮನೆಗೆ ತಲುಪಿದಾಗ ಅವಳಿಗೊಂದು ಆಘಾತ ಕಾದಿತ್ತು. ಅವಳ ಸೋದರಮಾವ ಮನೆಗೆ ಬಂದಿದ್ದರು. ಮಾತ್ರವಲ್ಲ ಅವಳು ಗಾಡಿಯಿಂದ ಇಳಿಯುವುದನ್ನು ನೋಡಿಯೇ ಬಿಟ್ಟಿದ್ದರು. ಪಾಪ ಹುಡುಗಿಯ ಪರಿಸ್ಥಿತಿ ಏನಾಗುತ್ತೆ? ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.